ಅಮ್ಮ, ಇಲ್ಲೇನಾ ನಮ್ಮ ನಂದಿನಿ ಸೀಮಂತ ನಡೆಯೋದು?
ಹೂ ಕಣೋ ಚಂದ್ರು, ಇಲ್ಲೇನೆ. ಹಾ, ಇದೆಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದಾರೆ ಅಲ್ವಾ? ಯಾರು ಮಾಡಿರಪ್ಪ?
ಯಾರೋ ಗೊತ್ತಿಲ್ಲಮ್ಮ, ನಮ್ಮ ಸೂರ್ಯನೇ ಫೋನ್ ಮಾಡಿ ಕರ್ಸಿದ್ನಂತೆ. ಯಾರೋ ಅವ್ರ ಫ್ರೆಂಡೇ ಮಾಡ್ತಾರಂತೆ, ಅವ್ರ ಹತ್ರನೇ ಮಾಡಿಸಿದ್ರಂತೆ. ಹಾಂ, ಹಂಗೂನು ಸೂರ್ಯನೇ ದುಡ್ಡು ಕೊಡಕ್ಕೆ ಹೋದ್ನಂತೆ. ಆ, ನಂದಿನಿ ಗಂಡ ಏನು ಬೇಡ ನಾನೇ ಕೊಡ್ತೀನಿ ಅಂತನ ಅವರೇ ಕೊಟ್ರಂತೆ. ಹ್ಞೂ.
ಓ ಹೌದಾ, ಹೋಗ್ಲಿ ಬಿಡು. ಆ ನಂದಿನಿಗೆ ನಮ್ಮ ಹತ್ರ ಖರ್ಚು ಮಾಡಿಸಕ್ಕೆ ಇಷ್ಟ ಇಲ್ಲ, ಇದನ್ನ ಗಂಡನ ಮನೆಯವರೇ ಮಾಡಬೇಕು, ನಮ್ ನಮ್ಮ ಬಜೆಟ್ ಎಷ್ಟೈತೋ ಅಷ್ಟಕ್ಕೆ ಸಿಂಪಲ್ ಆಗಿ ಮಾಡ್ತೀವಿ ಕಣಮ್ಮ ಅಂತ ಹೇಳ್ತಿದ್ಲು. ಹಾ, ಅವಳಿಗೆ ಇದಕ್ಕೆ ನೀವ್ ಯಾಕೆ ಇದ್ ಮಾಡ್ತೀರಿ ಹೇಳ್ರಿ ಬಿಡ್ರಿ, ಅವಳ ಗಂಡನ ಹತ್ರನೇ ಎಲ್ಲ ಖರ್ಚು ಮಾಡಿಸ್ತಾಳಂತೆ, ಪರವಾಗಿಲ್ಲ ಬಿಡು. ಅವ್ರಿಗೆ ಎಷ್ಟು ಇದ ಅನುಕೂಲ ಕೊಟ್ಟೇನೋ ಅಷ್ಟರಲ್ಲೇ ಮಾಡಿ ಮುಗ್ಸೋಣ. ಹಾ, ನಾವೇನೋ ನಾವು ನಮ್ಮ ಹತ್ರ ಇರ್ಬೋದು, ಆದ್ರೆ ಅವಳಿಗೆ ಅವಳ ಗಂಡನ ಹತ್ರ ಸೀಮಂತ ಮಾಡಿಸ್ಕೊಂಡ್ರೆ ತೃಪ್ತಿ ಸಂತೋಷ ಅನ್ಸುತ್ತೆ. ಅದಕ್ಕೆ ಹೇಳಿದಾಳೆ ಎಲ್ಲ ಖರ್ಚುನು ಗಂಡನೇ ನೋಡ್ಕೋಬೇಕು ಅಂತ ಹೇಳ್ತಿದ್ಲು. ಹ್ಮ್.
ಹೌದಮ್ಮ, ಸೀಮಂತನ ಎಲ್ಲ ಗಂಡನ ಮನೆಯವರೇ ತಾನೇ ಮಾಡೋದು. ಅದಕ್ಕೆ ನಮ್ಮ ನಂದಿನಿ ಸ್ವಲ್ಪ ಸ್ವಾಭಿಮಾನಿ. ಹ್ಞೂ.
ಹ್ಞೂ ಕಣ, ಮತ್ತೆ ಇರಲ್ವಾ? ಹಾ, ಮತ್ತೆ ಅದಕ್ಕೆ ತಾನೇ ಅವಳು ಇಷ್ಟಪಟ್ಟು ಅಂತ ಗಂಡನ ಹುಡ್ಕೊಂಡು ಮದುವೆ ಆಗಿರೋದು. ಹಾ, ಅವನು ಓದ್ದೇ ಇದ್ರೂನು ತುಂಬಾ ಒಳ್ಳೆ ಹುಡುಗನಪ್ಪ, ನನಗಂತೂ ತುಂಬಾ ಇಷ್ಟ ಆಯ್ತು. ಹಾ, ನಮ್ಮ ನಂದಿನಿಗೆ ಏಳ್ ಮಾಡ್ಸಿದ್ ಜೋಡಿ, ಏನೋ ಓದಿಲ್ಲ ಅನ್ನೋದ್ ಬಿಟ್ರೆ ಇನ್ನೆಲ್ಲದ್ರಾಗೂ ನನ್ನ ನಂದಿನಿಗೆ ತಕ್ಕನಾದ ವರ ಅವನು. ಹ್ಮ್.
ಹೌದಮ್ಮ, ನನಗೂ ಈಗ ಹಂಗೆ ಅನ್ನಿಸ್ತಾ ಇದೆ.
ಸೂರ್ಯ ಎಲ್ಲೋ?
ಅಮ್ಮ, ಅಲ್ಲಿ ಸೂರ್ಯ ಅದೇ ಊಟ ಊಟದ ಹತ್ರ ಎಲ್ಲ ನೋಡ್ಕೊಂತಾ ಇದ್ದಾನೆ. ಎಲ್ಲ ಐಟಮ್ಸ್ ಎಲ್ಲ ನಾ ಹೆಂಗೆ ಹೆಂಗೆ ಮಾಡಿದ್ದಾರೆ, ಏನು ಟೇಬಲ್ ಅರೇಂಜ್ ಮಾಡೋದು ಅದೆಲ್ಲ ನೋಡ್ಕೊಂತಾ ಇದ್ದಾನೆ. ನಾನು ಹೋಗೋಣ ಅನ್ಕೊಂಡೆ, ನನಗೆ ಕಾಲು ಬೇರೆ ನೋವಲ್ಲ ಸ್ವಲ್ಪ, ಇನ್ನೂ ನೋವು ವಾಸಿ ಆಗಿಲ್ಲ. ನೀನೇನು ಬೇಡ ಅಣ್ಣ, ನೀನು ಹೋಗಲ್ಲಿಗೆ, ನಾನು ಇಲ್ಲೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀವು ಅಲ್ಲಿ ನೋಡ್ಕೊಳ್ರಿ, ನಾನು ಅಪ್ಪ ಇಲ್ಲಿ ನೋಡ್ಕೊಂತೀವಿ ಅಂತ ಹೇಳ್ದ.
ಹೌದಾ, ಹೋಗ್ಲಿ ಬಿಡು. ಇಂಥ ಕೆಲಸದಲ್ಲಿ ಅವ್ನು ತುಂಬಾ ಇಂಟ್ರೆಸ್ಟು. ಯಾವ್ದಾನ ಫಂಕ್ಷನ್ ಮಾಡಿದ್ರೆ ಚೆನ್ನಾಗಿ ನೀಟಾಗಿ ನಾ ಮಾಡಬೇಕು, ಯಾವುದೇ ಕೊರತೆ ಆಗಬಾರ್ದು ಅಂತ ಅವನಿಗೆ ಇಷ್ಟ. ಹ್ಮ್, ಅದೆಲ್ಲ ನೋಡ್ಕೊಳ್ಳಿ ಬಿಡು. ನಿನ್ನ ಹೆಂಡತಿಯಲ್ಲಿ?
ನನ್ನ ಹೆಂಡ್ತಿ ಕವಿತಾ ನಂದಿನಿನ ರೆಡಿ ಮಾಡಿ ಕರ್ಕೊಂಬರಕ್ಕೆ ಹೋಗಿದ್ದಾಳೆ, ಅವ್ರ ಮನೆಗೆ ಹೋಗಿದ್ದಾಳಮ್ಮ. ಹಾಂ, ಇನ್ನೂ ಬಂದಿಲ್ವಲ್ಲ ಇವರು ಯಾರೂನು?
ಓ, ಈಗ ಬರ್ತಾರೆ ಇರೋ. ಹಾ, ಆಗೋ ನಮ್ ನಂದಿನಿ ಬರ್ತಾ ಇದ್ದಾಳೆ ನೋಡಲ್ಲಿ, ಕವಿತಾ ಕರ್ಕೊಂಡ್ ಬರ್ತಾ ಇದ್ದಾಳೆ. ಆಗ ನಿಮ್ಮ ನಂದಿನಿ ಗಂಡ ಸಿದ್ದುನು ಬರ್ತಾ ಇದ್ದಾನೆ. ಏನಿವತ್ತು ವೈಟು ಪಂಚೆ ವೈಟ್ ಶರ್ಟು ಹಾಕೊಂಡು ಮಿಂಚ್ತಾ ಇದ್ದಾನಲ್ಲಪ್ಪ ನಮ್ ನಂದಿನಿ ಗಂಡ.
ಅಮ್ಮ, ನಂದಿನಿ ಗಂಡ ಅಂತ ಯಾಕೆ ಹೇಳ್ತೀಯಾ? ನಿನ್ನ ಅಳಿಯ ಅಂತ ಹೇಳಿ ಹೇಳು ಈಗಲಾದ್ರೂ. ಹ್ಞೂ.
ಹೌದಲ್ವಾ? ಹ್ಞೂ ಕಣ, ನನ್ನ ಅಳಿಯಾನೆ, ಅದ್ರಲ್ಲೇನ್ ಸಂಕೋಚ. ನನಗೀಗ ಹೆಮ್ಮೆ ಆಗ್ತೈತೆ ಅವ್ನು ನೋಡಿದ್ರೆ. ಹ್ಮ್. ಅತ್ತಿಗೆ, ಅಮ್ಮ ಇನ್ನು ಅಣ್ಣ ಇನ್ನು ಇಬ್ರು ಬಂದ್ಬಿಟ್ಟಿದ್ದಾರೆ. ಅಮ್ಮ, ಅಪ್ಪ ಎಲ್ಲಮ್ಮ? ಅಯ್ಯೋ, ನಿಮ್ಮ ಅಪ್ಪ ಅಲ್ಲಿ, ನಿಮ್ಮ ಅಪ್ಪ ಇನ್ನು ನಿಮ್ಮ ಸೂರ್ಯ ಅಣ್ಣನೂ ಅಲ್ಲಿ ಅಡುಗೆ ಕೆಲಸ ಎಲ್ಲನ ಹೆಂಗ್ ಮಾಡ್ತಿದ್ರೆ ಅಂತ ಹೇಳಿ ಅವರೆಲ್ಲ ನೋಡ್ಕಂತಾರೆ. ಹಾ ಕವಿತಾ ಕರ್ಕೊಂಬರಮ್ಮ. ನಂದಿನಿ ನಡಿ, ಕೂತ್ಕೊಂಡ್ ನಡಿ ನಿಧಾನಕ್ಕೆ. ಕವಿತಾ ಎಲ್ಲಮ್ಮ ಇವ್ರ ಅತ್ತೆ ಮತ್ತೆ ಮಧು, ಆ, ಆಮೇಲೆ ಮಧು ಗಂಡ ಬರ್ಲಿಲ್ವೇ ಅವರು? ಬರ್ತಾರತ್ತೆ ಅವರು. ಹಾ, ನೀವು ಹೋಗ್ರಿ, ನಾವು ಆಮೇಲೆ ಬರ್ತೀವಿ ಅಂದ್ರು. ಅದಕ್ಕೆ ನಾನು ನಂದಿನಿ ಕರ್ಕೊಂಡು ಬಂದ್ಬಿಟ್ಟೆ. ಹಾ, ಎಲ್ರೂ ಬರ್ತಾರೆ ಇರ್ರಿ, ಬರೋವರೆಗೂ ಸ್ವಲ್ಪ ಹೊತ್ತು ಕಾಯೋಣ.
ಅಮ್ಮ ಎಲ್ಲಮ್ಮ, ಜಯತ್ತೇನು ಬರಬೇಕಾಗಿತ್ತು, ಲಸ್ಮಕ್ಕಯ್ಯ ಗುಂಡಜ್ಜಿ ಅವ್ರಿಗೆ ಯಾರಿಗೂ ಹೇಳಿದ್ಯಾ ಇಲ್ವಾ ನಂದಿನಿ?
ಅಯ್ಯೋ, ಎಲ್ರಿಗೂ ಹೇಳ್ ಬಂದಿದೆ, ಬರ್ತಾರೆ ಇರ್ರಿ ಸ್ವಲ್ಪ ಹೊತ್ತು.
ಹಾಗೋ ಜಯಕ್ಕ ಅವ್ರು ಬಂದ್ಬಿಟ್ರು. ಹಾ
ಏನು ಜಯಮ್ಮ ಈಟ ತಡವಾಗಿ ಬರ್ತಾ ಇದೆಯಲ್ಲ, ಮುಂಚೆಲೆ ಬರಕ್ಕಾಗ್ತಿರ್ಲಿಲ್ವೇ? ಏನ್ ಮಾಡೋದಕ್ಕೆ ಕೆಲಸ ಇದ್ವಲ್ಲ ಅದಕ್ಕೆ ಬರಕ್ಕಾಗ್ಲಿಲ್ಲ. ಹ್ಮ್ ಬಂದಿದ್ದೀನಲ್ಲ, ಇನ್ನು ಮುಗ್ದಿಲ್ವಲ್ಲ ಬಿಡ್ರಿ ಸೀಮಂತ ನಿಮ್ಮ ಮಗಳದು. ಹ್ಮ್ ಸೀಮಂತ ಮುಗಿದ ತಕ್ಷಣ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀರೇನು? ಹ್ಞೂ ಕಣೆ, ತವ್ರ ಮನೆಗೆ ತಾನೆ ಮೊದಲನೇ ಹೆರಿಗೆ ಆಗ್ಬೇಕಾಗಿರೋದು. ನೀನು ಮೊದಲನೇ ಹೆರಿಗೆಗೆ ತವ್ರ ಮನೆಗೆ ಹೋಗಿರ್ಲಿಲ್ವೇ? ಹಾ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ಆಸೆ ಎಲ್ಲರಿಗೂ ಇರುತ್ತೆ, ಆದ್ರೆ ಯೋಗ್ಯತೆ ಇರ್ಬೇಕಲ್ಲ. ಅಂದ್ರೆ ಏನೇ ನಿನ್ ಮಾತಿನ ಅರ್ಥ? ನಮ್ ನಂದಿನಿಗೆ ತವ್ರ ಮನೆಗೆ ಬರೋ ಅಂತ ಯೋಗ್ಯತೆ ಇಲ್ವೇ? ಅಯ್ಯೋ ಬಿಡಿ, ಈಗ ನಾನು ಅದನ್ನೆಲ್ಲ ಹೇಳಿ ಏನಾಗ್ಬೇಕಾಗತ್ತೆ. ಈಗ ಸೀಮಂತ ಕಾರ್ಯ ನಡೀತಾ ಐತೆ, ನಡೀಲಿ ಬಿಡಿ. ಹ್ಮ್ ನೀವುಂಟು ನಮ್ಮ ಅಣ್ಣ ಉಂಟು, ನನಗೇನಾದ್ರೂ ಸುದ್ದಿ ಕಟ್ಕೊಂಡು ಅಲ್ವಾ? ಹಾ, ನೀವೇ ಮಗಳು ನಾಳೆನೆ ಮಮ್ಮ ಮನೆಗೆಲ್ಲ ಕರ್ಕೊಂಡು ಹೋಗಿ ಚೆನ್ನಾಗಿ ಇಟ್ಕೊಂಡಿದ್ರ. ಇನ್ನು ಈಗ ಬೇಡ ನಾನ್ ಬೇಡ ಅಂದ್ರೆ ನೀವು ಸುಮ್ಮನಾಗ್ತೀರಾ? ಪರವಾಗಿಲ್ಲ ಬಿಡಿ. ಹ್ಮ್ ನಿಮ್ ಮಗಳು ನಿಮ್ ಇಷ್ಟ.
ಅಯ್ಯೋ ಅತ್ತೆ, ನೀನು ಸುಮ್ಮನೆ ಇರು. ಈಗ ಆಗಿರೋದೆಲ್ಲ ಮತ್ತೆ ಕೆರ್ಕಕ್ಕೆ ಹೋಗ್ಬೇಡ. ಎಲ್ಲರೂ ಸಂತೋಷವಾಗಿರೋ ಟೈಮ್ನಾಗೆ ನೀನೇನೋ ಒಂದು ಕೊಂಕ್ ತೆಗಿತೀಯ. ಹಾ, ಮಾವನು ಕರ್ಕೊಂಬರ್ಬೇಕು ಬೇಡವೋ?
ಹಾ, ನಿಮ್ಮ ಮಾವ ದನ ಹೊಡ್ಕೊಂಡು ಹೋಗ್ಯವನಿ, ಅವನ ಕಾಯ್ದಿದ್ರೆ ಯಾವ ಹಾಲ್ ಕರಿಯಲ್ವಲ್ಲಪ್ಪ. ಹಾ, ಅವನ್ ತಾಮಕ್ಕೆ ಮಾಡಿರೋ ಸಾಲಕ್ಕೆ ಬಡ್ಡಿ ಕಟ್ಟದೇ ಆಗೈತಿ, ಇನ್ನು ಅಸ್ಲು ಬೇರೆ ತೀರಿಲ್ಲ, ಏನೂ ಇಲ್ಲ.
<laughs> ಹಾಗಾದ್ರೆ ಸಾಯಂಕಾಲಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗಕ್ಕೆ ಕೇಳ್ರಿ ಮಾವನ್ಗೆ. ಹಾ.
ಅಯ್ಯೋ ಬಿಡು, ಊಟ ಮಾಡಿರೆಷ್ಟು ಬಿಟ್ರೆಷ್ಟು ಅಯ್ಯಪ್ಪ. ಹಾ
ಓ ಸಿದ್ದು ಅವರೇ ಬಂದ್ರಾ? ಎಲ್ಲಿ ನಿಮ್ಮ ಚಿಕ್ಕಮ್ಮ, ನಿಮ್ಮ ತಮ್ಮನ ಹೆಂಡತಿ ಅವ್ರು ಬರ್ಲಿಲ್ವಾ? ಬರ್ತಾ ಇದ್ದಾರೆ ಕವಿತಕ್ಕ, ಆಗೋ ಹಿಂದೆಗಡೆ ಬರ್ತಾ ಇದ್ದಾರೆ. ಹ್ಞೂ ಬಂದೇ ಬಿಟ್ರು. ಚಿಕ್ಕಮ್ಮ, ಮಧು ಬಂದ್ರಾ? ನಂದಿನಿ, ಇನ್ನೇನು ಗುಂಡಜ್ಜಿ, ಲಸ್ಮಕಯ್ಯ, ಭಾಗ್ಯಕಯ್ಯ ಅವರೆಲ್ಲರೂ ಬಂದಾಯ್ತು. ಹಾಂ, ಇನ್ನೇನು ಶುರು ಮಾಡ್ಕೊಂಬದ? ಆರನೇ ಹಾಕೊಂಡಿಲ್ಲ, ಹಾರ ಹಾಕಬೇಕು ತಾನೇ ನಂದಿನಿ? ಅದಕ್ಕೆ ನೀವೇ ಹಾಕ್ಬಿಡಿ. ಎಲ್ಲಿಕ್ಕಿದ್ದಾರೆ ಕಾಣಿಸ್ತಾನೆ ಇಲ್ವಲ್ಲ ಇಲ್ಲಿ? ಸಿದ್ದು ಹಾರ ತಂದಿಲ್ವಾ? ಇದ್ನಲ್ಲ, ಇಲ್ಲಿಲ್ವಾ? ಇಲ್ಲ, ಎಲ್ಲಿಟ್ಟಿದ್ರಿ? ಹೋಗಿ ತಾಂಬರೋಗ್ರಿ ಜಲ್ದಿ. ಹೌದಾ, ಇಲ್ಲೇ ದೇವಸ್ಥಾನದಲ್ಲೇ ಇಟ್ಟಿದ್ನೇನಪ್ಪ, ಪೂಜೆ ಮಾಡಕ್ ಕೊಟ್ಟಿದ್ನಲ್ಲ, ಆ ಕವರಲ್ಲೇ ಅಲ್ಲೇ ಬಿಟ್ಟಿದ್ದೀನಿ ಅನ್ಸುತ್ತೆ, ತಗೊಂಬತ್ತೀನಿ ರೀ.
ಏನತ್ತೆ, ಏನ್ ಗಂಡನ್ ದುಡ್ಡನ್ನ ಖರ್ಚು ಮಾಡ್ಕೊಂಡು ನಂದಿನಿ ಮಿಂಚಿದ್ದೇ ಮಿಂಚಿದ್ದು ಸೀಮಂತ ಅಂತಾನ. ಹ್ಮ್ ನೋಡಿ, ಇದಕ್ಕೇನಿಲ್ಲ ಅಂದ್ರೂ ಒಂದ್ ಐವತ್ತು ಅರವತ್ತು ಸಾವಿರ ಖರ್ಚಾಗಿರುತ್ತೆ. ಹಾ, ಈ ಖರ್ಚೆಲ್ಲ ಬೇಕಾ ಅಂತ ನಾನು ಅದನ್ನೇ ಅಲ್ವಾ ನಮ್ಮ ಅವಜ್ಜಿಗೆ ಹೇಳಿದ್ದು. ಹಾ, ಅಂದಿದ್ಕೆ ಅವಳ ಗಂಡ ಖರ್ಚು ಮಾಡ್ತಾನೆ ಬಿಡು ಅವಳಿಗೋಸ್ಕರ ಅಂತ ಹೇಳಿಲ್ವಿ ಆ ಮುದ್ಕಿ. ಅದೆಲ್ಗೋತ ಬಂದಿಲ್ಲ. ಅಯ್ಯೋ, ಆ ಅಜ್ಜಿಗೆ ಬರಕ್ಕಾಗಲ್ಲ ಅಂತನ ಅಲ್ಲಿ ಅಡ್ಗೆ ಮಾಡ್ತಾ ಇದಾರಲ್ಲ, ಅಲ್ಲಿ ಅಡ್ಗೆ ತಕ್ಕೊಕ್ಕಣೆ ಚೇರ್ ಹಾಕ್ಯಂಡು ಹಾ ಅಲ್ಲೆಲ್ಲ ನೋಡ್ಕೊಂತೀನಿ ನಾನು ವ್ಯವಸ್ಥೆನಾ ಅಂತಾನ. ಅಲ್ಲಿ ಯಾರು ನಿಂತ್ಕೊಂತಾರೆ, ನನ್ನ ಕೈಲಿ ಆಗಲ್ಲ ನಿಂತ್ಕೊಂಬಕ್ಕೆ ಅಂತ ಹೇಳ್ತಿತ್ತ ಅದು ಸಿದ್ದಂಕೋಟೆ. ಹ್ಮ್ ಅಲ್ಲಿ ಯಾರನ್ನ ಒತ್ಕೊಂಡು ಹೋದಾರು ಯಾತನ ಸ್ವೀಟ್ ಗೀಟ್ ಮಾಡಿರೋದ ಅಂತ ಕಾತ್ಕೊಂಡ್ ಕುಕ್ಕಮ್ಮಕ್ ಹೋಗ್ಯಾಳ ಮುದ್ಕಿ. ಹಾ
ತಗೊಳ್ಳಿ ಕವಿತಕ್ಕ, ತಗೊಳ್ಳಿ ಹಾಕಿ ನಂದಿನಿಗೆ. ತಗೊಂಬಂದ ಸಿದ್ದವ್ರೆ ಕೊಡ್ರಿ.
ಹ್ಞೂ ಈಗ ನಮ್ಮ ಅಮ್ಮಣಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹ್ಮ್ ಬರೀ ಎಲ್ಲಾರು ಅರಿಶಿನ ಹಚ್ಚಿ ಆರತಿ ಬೆಳಗಿ ಏ ನಮ್ ನಂದಿನಿಗೆ ಎಲ್ಲ ಸುಸೂತ್ರವಾಗಿ ಹೆರಿಗೆ ಆಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಬರ್ರಿ. ಹಾ ಗುಣಜಿ ಲಸ್ಮಕ್ಕ ಬರ್ರಿ, ನೀವೇ ಮಾಡಕ್ಕ ಯಾರಾದ್ರು? ಹಾ ನೀನೇ ಮಾಡು ಮೊದ್ಲು.
ಬಾರ್ ಲಸ್ಮಕಯ್ಯ, ನೀನೇ ಮಾಡ್ಬಾ. ಹಾ, ಒಂದು ಆರತಿ ಬೆಳಗಿ ಒಂದು ಹಾಡು ಹೇಳ್ಬಾ.
ಹೋಗಿ ಲಸ್ಮಕ್ಕ, ಹೋಗಿ ಮಾಡೋಗ್ ಯಾರೋ ಒಬ್ರು. ಹಾ ಜಲ್ ಜಲ್ದ ಆಗ್ಲಿ ಕೆಲ್ಸ. ನಂದಿನಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಮ್ಮ. ಹಾ ನಿನ್ಗೆ ಹೆರಿಗೆ ಸಮಯದಾಗ ಯಾವ ತೊಂದರೆನೂ ಆಗ್ದಂಗೆ ನಾರ್ಮಲ್ ಹೆರಿಗೆ ಆಗ್ಲಿ. ಹಾ thank you so much ಲಸ್ಮಕ್ಕಯ್ಯ.
ಲಕ್ಷ್ಮಕ್ಕ, ಒಂದು ಒಳ್ಳೆ ಹಾಡು ಹೇಳಿ ಆರತಿ ಮಾಡಮ್ಮ ನಮ್ಮ ನಂದಿನಿಗೆ. ಹಾ
ಕಣ್ಲಸ್ಮಕಯ್ಯೋ, ಒಳ್ಳೆ ಹಾಡು ಹೇಳು. ಹಾ
ಸರಿ, ನನ್ಗೆ ಯಾವ್ದು ಬರುತ್ತೋ ಅದನ್ನ ಆಡ್ತೀನಿ ಪಿಕ್ಚರ್ ಇಂದೇನೆ ಅದನ್ನು. ಹಾ. ಶ್ರೀ ಚಂದವಳ್ಳಿ ಶ್ರೀ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆ ತಾಯಿಯಾಗುವಳು ಆರೈಸಿರಮ್ಮ. ಶ್ರೀ ಚಂದವಳ್ಳಿ ಶ್ರೀ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆ ತಾಯಿಯಾಗುವಳು ಆರೈಸಿರಮ್ಮ. ಲಕ್ಷ್ಮಕ್ಕ, ಚೆನ್ನಾಗಿ ಹೇಳ್ದೆ ಕಣೆ ಹಾಡು. ಹಾ ಸರಿ, ಆರ್ತಿನ ಲಿಕ್ಕಿ ಬರೀತ್ಲಾಗಿ ಎಲ್ಲಾರು ಆಶೀರ್ವಾದ ಮಾಡ್ಲಿ. ಅಜಮ್ಮ ಬಾರಮ್ಮ, ನಿನ್ ಸೊಸೆಗೆ ಆರತಿ ಮಾಡ್ಬಾ, ಬಾ ಮಾಡು. ಹೋಗತ್ತೆ, ಹೋಗ್ ಮಾಡೋಗು. ಆ ದೇವರು ನಿನ್ಗೆ ಆಶೀರ್ವಾದ ಮಾಡ್ಲಿ, ಎಲ್ಲ ಒಳ್ಳೇದಾಗ್ಲಿ.
ಜಯಕ ಜಯಕವ್ರೆ ಬರ್ರಿ, ನೀವುನು ನಂದಿನಿಗೆ ಆಶೀರ್ವಾದ ಮಾಡ್ಬರ್ರಿ.
ಏನತ್ತೆ ಮಾಯನ್ನು ಮತ್ತೆ ಜಗ್ಗುನು ಎಲ್ರನ್ನೂ ಕರ್ಕೊಂಬರ್ಬೇಕೋ ಬೇಡವೋ? ಹಾ ಅಯ್ಯೋ, ಅವ್ರಿಗೆಲ್ಲನ ಬರಕ್ ಟೈಮ್ ಇಲ್ಲಮ್ಮ, ಎಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಹ್ಮ್ ನಾನೊಬ್ಳು ಮಂತಾಗಿದ್ದೆ, ಅದಕ್ಕೆ ಬಂದೆ. ಆ ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ನೀನೊಂದು ಹಾಡು ಹೇಳು ಜಯಮ್ಮ, ನಿನಗ್ ಗೊತ್ತಾವಲ್ಲ ಸೀಮಂತ ಪಾಮಂತ ಮಾಡ್ಬೇಕಾರೆ ಹೇಳ್ತಿರ್ತೀಯಲ್ಲ, ನಮ್ ನಂದಿನಿ ಮೇಲೂ ಒಂದು ಹಾಡು ಹೇಳು. ಅಯ್ಯೋ, ನಮ್ಗೆ ಹಾಡು ಹೇಳಕ್ ಬರಲ್ಲ ಅದಕ್ಕೆ. ಹಾ ಸಾಕು, ಆಶೀರ್ವಾದ ಮಾಡ್ತೀನಿ, ಒಳ್ಳೇದಾಗ್ಲಮ್ಮ.
ಗುಂಡಜ್ಜಿ ಗುಂಡಜ್ಜಿ ಬಾ, ನಿನ್ಗಾದ್ರೆ ಯಾವನ ಜಾನಪದ ಗೀತಗಳು ಅವು ಇವು ಬತ್ತಿರ್ತವೆ, ಹೇಳ್ ಬಾ ಒಂದು ಹಾಡ. ಹಾ
ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚೆಲುವಿನ ಸಿಮಬಾಲೆಗೆ, ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚೆಲುವಿನ ಸುಮಬಾಲೆಗೆ. ತಿಂಗಾಳು ತುಂಬ್ಯಾವೆ ಮಂಗಳ ಗೌರಿಗೆ, ಕರುಳಿನ ಕುಡಿವತ್ತ ಸಿರಿದೇವಿಗೆ. ತಿಂಗಾಳು ತುಂಬ್ಯಾವೆ ಮಂಗಳ ಗೌರಿಗೆ, ಕರುಳಿನ ಕುಡಿವತ್ತ ಸಿರಿದೇವಿಗೆ. ಕುಂಕುಮದ ಬೊಟ್ಟಿಟ್ಟು ಹರಿಶಿಣವ ಹಚ್ಚೀರೆ, ಬಳೆಗಾಳ ತೊಡಿಸೀರೆ ಬಂಗಾರಿಗೆ. ಕುಂಕುಮದ ಬೊಟ್ಟಿಟ್ಟು ಹರಿಶಿಣವ ಹಚ್ಚೀರೆ, ಬಂಗಾರಿಗೆ ಬಳೆಯ ತೊಡಿಸೀರೆ. ಸೀಮಂತವಮ್ಮ ಸಿರಿದೇವಿಗೆ, ಸೀಮಂತವಮ್ಮ ಬಂಗಾರಿಗೆ, ಸೀಮಂತವಮ್ಮ ಬಂಗಾರಿಗೆ.
ಸೂಪರ್ ಸೂಪರ್ ಗುಂಡಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿ ಹಾಡು ಹೇಳ್ದೆ ಗುಂಡಜ್ಜಿ. ಈ ಕಾಲದಲ್ಲಿ ಇಂಥ ಹಾಡುಗಳ ಯಾರು ಹಾಡೋದೇ ಇಲ್ಲ. ನನಗಂತೂ ಇವು ಹಾಡು ಗೊತ್ತೇ ಇರಲಿಲ್ಲ. ಹ್ಞೂ.
ಹಂಗೇನಪ್ಪ ಈ ಕಾಲದ ಹುಡುಗರ್ಗೆ ಬರೇನೆ ಇದು ಡಿ ಜೆ ಪಾಜೆ ಹಾಕೊಂಡು ಕುಣಿ ಅಂತವಾಗ್ಬೇಕು, ಇಂಥವೆಲ್ಲ ಇಡ್ಸಲ್ಲ ಹಾಡುಗಳು. ಹ್ಮ್ <laughs> ಸರಿಯಾಗಿ ಹೇಳ್ದೆ ಕಣ್ಗುಂಡಜ್ಜಿ. ಹಾ ಚೆನ್ನಾಗಿತ್ತು ಹಾಡು, ಬಾ. ಓಕೆ ಸ್ನೇಹಿತರೆ, ಈ ಶ್ರೀಮಂತ ಕಾರ್ಯದ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಮೆಲ್ಲರೂ ಆಶೀರ್ವಾದ ನಂದಿನಿ ಮೇಲೆ ಸದಾ ಇರಲಿ ಅಂತೇಳಿ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.